ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು 7ನೇ ತರಗತಿಯ ದಶಮಾಂಶಗಳು ಮತ್ತು ಭಿನ್ನರಾಶಿಗಳು ಅಂತಕ್ಕಂತಹ ಪಾಠದ ಮುಂದುವರಿದ ಭಾಗವನ್ನು ನೋಡೋಣಂತೆ. ಈ ಭಾಗದಲ್ಲಿ ನಾವು ದಶಮಾಂಶಗಳು ಯಾವ ಥರ ವರ್ಕ್ ಮಾಡ್ತವೆ, ದಶಮಾಂಶ ಪದ್ಧತಿಯನ್ನು ನಾವು ಯಾವ ಥರ ಕಲಿಬೇಕು ಅಂತ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಒಂದು ಉದಾಹರಣೆಯನ್ನು ನೋಡೋಣಂತೆ. ಏನು ಉದಾಹರಣೆಯಲ್ಲಿ ನಮಗೆ ಈಗಾಗಲೇ ತಿಳಿದಿರುವ 47,561ರ ವಿಸ್ತರಣಾ ರೂಪವನ್ನು ನಾವು ಗಮನಿಸೋಣ ಅಂತೆ. ಯಾವುದು? 47,561. ಮೊದಲು ಬರಿಬೇಕು ಹಿಂಗೆ 47,561 ಅಂತ ಬರಿಬೇಕಾಗ್ತದೆ. ಇಲ್ಲಿ ಸ್ಥಾನಗಳು ನೋಡೋಣ. ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ, ಸಾವಿರ ಸ್ಥಾನ, 10,000 ಸ್ಥಾನ ಅಂತ ಬರ್ತದೆ. ಬಿಡಿ ಅಂತಂದರೆ ಇಂಟು 1 ಅಂತ ಮಾಡ್ಕೋಬೇಕು, 10 ಅಂದರೆ ಇಂಟು 10 ಮಾಡ್ಕೋಬೇಕು, 100 ಅಂದರೆ ಇಂಟು 100 ಮಾಡ್ಕೋಬೇಕು, 1000 ಅಂದರೆ ಇಂಟು 1000 ಮಾಡಬೇಕು, 10,000 ಅಂದರೆ ಇಂಟು 10,000 ಮಲ್ಟಿಪ್ಲೈ ಮಾಡಬೇಕು. ಆಮೇಲೆ ಇವೆಲ್ಲವನ್ನು ಕೂಡಿಸ್ಕೊತ ಹೋಗಬೇಕು. ಓಕೆನಾ? ಮೊದಲನೇ ಸಂಖ್ಯೆ ಏನಿದೆ? 4 ಇಂಟು ಎಷ್ಟು ಮಾಡಬೇಕು? 10,000, 10,000 plus 7 into 1000 plus 5 into 100 plus 6 into 10 plus 1 into 1. ಈ ಥರ ಎಕ್ಸ್ಪಾಂಡ್ ಮಾಡಬೇಕು. ವಿಸ್ತೃತ ರೂಪ ಅಂತ ನಾವು ಕರಿತೀವಿ ಇದಕ್ಕೆ. ಓಕೆನಾ? ಮುಂದಕ್ಕೆ ಇಲ್ಲಿ ಲೆಕ್ಕಗಳನ್ನು ನೋಡ್ಕೊತ ಹೋದಾಗ ಇವುಗಳನ್ನು ಹತ್ತರ ಘಾತ ರೂಪದಲ್ಲಿ ಬರೆದಾಗ ಹೆಂಗಾಗ್ತದೆ? ಘಾತಾಂಕ ರೂಪದಲ್ಲಿ ಬರೋಣಂತೆ. ಯಾವ ರೂಪದಲ್ಲಿ ಬರೋಣ? ಘಾತಾಂಕ ರೂಪದಲ್ಲಿ. ಈಗ 4 ಗುಂಡ್ಲೆ ಹತ್ತರ ಘಾತ ಎಷ್ಟು ಝೀರೋ ಇದ್ದಾವೆ? 1 2 3 4. ಎಷ್ಟು ಝೀರೋ ಇದ್ದಾವೆ? 4 ಝೀರೋ ಇದಾವಲ್ಲ, ಅದಕ್ಕೆ 10 to the power of 4, ಹತ್ತರ ಘಾತ 4 ಪ್ಲಸ್ 7 ಗುಂಡ್ಲೆ ಹತ್ತರ ಘಾತ 0 ಎಷ್ಟಿದ್ದಾವೆ? 3, ಹತ್ತರ ಘಾತ 3 ಪ್ಲಸ್ 5 ಗುಂಡ್ಲೆ ಹತ್ತರ ಘಾತ 2 ಪ್ಲಸ್ 6 ಗುಂಡ್ಲೆ 10 ಎಷ್ಟಿದೆ? ಹತ್ತರ ಮುಂದೆ ಅಂದರೆ ಒಂದ್ರ ಮುಂದೆ ಎಷ್ಟು ಝೀರೋ ಇದೆ? 1 ಝೀರೋ ಇದೆ. ಒಂದ್ರ ಮುಂದೆ 1 ಝೀರೋ ಇದೆ ಅಂದರೆ ಹತ್ತರ ಘಾತ 1. ಇಲ್ಲಿ 2 ಝೀರೋ ಇದು, ಅದಕ್ಕೆ ಘಾತ 2. 3 ಝೀರೋ ಇದ್ರೆ ಘಾತ 3, 4 ಝೀರೋ ಇದ್ರೆ ಘಾತ 4 ಪ್ಲಸ್ 1 ಗುಂಡ್ಲೆ ಇಲ್ಲಿ ಎಷ್ಟು ಝೀರೋ ಇದಾವೆ? ಝೀರೋ ಇಲ್ಲ. ಇಲ್ಲ ಅಂತಂದರೆ ಹತ್ತರ ಘಾತ ಏನೂ ಇಲ್ಲ, ಹತ್ತರ ಘಾತ ಏನೂ ಇಲ್ಲ ಅಂದರೆ 0. ಈ ಥರ ನಾವು ಬರ್ಕೊತ ಹೋಗ್ಬೇಕಾಗ್ತದೆ. ಹತ್ತರ ಘಾತ 4, 3, 2, 1, 0. ಓಕೆ, ಮುಂದಿನ ಪ್ರಶ್ನೆಗಳನ್ನು ನೋಡ್ಕೊತ ಹೋಗೋಣಂತೆ.
ಅದೇ ರೀತಿಯಾಗಿ ಇಲ್ಲಿ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನಿದೆ? 1,04,278 ಅಂತ ಇದೆ. ಇಲ್ಲಿ ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರ ಸ್ಥಾನ, ಸಾವಿರ, 10,000, ಲಕ್ಷ ಸ್ಥಾನಗಳಿದ್ದಾವೆ. Okay, unit 10, 100, 1000, 10,000, lakh. ಅಂದರೆ ಫಸ್ಟ್ ಸಂಖ್ಯೆಯನ್ನು ಲಕ್ಷದಿಂದ ಗುಣಿಸ್ಬೇಕು, 1 ಗುಂಡ್ಲೆ ಲಕ್ಷ. ಸೆಕೆಂಡ್ ಸಂಖ್ಯೆಯನ್ನು 10,000ದಿಂದ ಗುಣಿಸ್ಬೇಕು, ಥರ್ಡ್ ಸಂಖ್ಯೆಯನ್ನು ಸಾವಿರದಿಂದ ಗುಣಿಸ್ಬೇಕು, ನಾಲ್ಕನೇ ಸಂಖ್ಯೆಯನ್ನು ನೂರಿಂದ ಗುಣಿಸ್ಬೇಕು, ಐದನೇ ಸಂಖ್ಯೆಯನ್ನು ಹತ್ತರಿಂದ ಗುಣಿಸ್ಬೇಕು, ಆರನೇ ಸಂಖ್ಯೆಯನ್ನು ಒಂದರಿಂದ ಗುಣಿಸ್ಬೇಕು. ಲಕ್ಷ, 10,000, ಸಾವಿರ, 100, 10, 1. ಓಕೆ, ಅದಾದ ನಂತರ ಹತ್ತರ ಘಾತ ಎಷ್ಟಿದ್ದಾವೆ ಸೊನ್ನೆಗಳಲ್ಲಿ? ಎಷ್ಟು ಜೀರೋ ಇದಾವೆ? 1 2 3 4 5, 5 ಜೀರೋ ಇದಾವಲ್ಲ, ಹತ್ತರ ಘಾತ 5, 4 ಜೀರೋ ಇದ್ದಾವೆ, 0 ಗುಂಡ್ಲೆ ಹತ್ತರ ಘಾತ 4. ಓಕೆ, ನೆಕ್ಸ್ಟ್ ಅದಾದ ನಂತರ 4 ಗುಂಡ್ಲೆ ಹತ್ತರ ಘಾತ 3, 2 ಗುಂಡ್ಲೆ ಹತ್ತರ ಘಾತ 2, ಈ ಥರ ಬರ್ಕೊಂತ ಹೋಗ್ಬೇಕು. ಇಲ್ಲಿ 0 ಪಾರ್ಟ್ ಬರದೇ ಇಲ್ಲ ಅವರು, 0 ಪಾರ್ಟನ್ನು ಇಲ್ಲಿ ಬರದೇ ಇಲ್ಲ. ನೀವು ಬರೆದ್ರೆ ನಡೀತದ, ಬಿಟ್ಟರು ನಡೀತದೆ. ಇಲ್ಲಿ 0 ಭಾಗ ಅದ, ಇಲ್ಲಿ 0 ಭಾಗ ಎಲ್ಲರೂ ಕಾಣ್ತಾ ಇದೆ ನೋಡ್ರಿ, ಕಾಣ್ತಾ ಇಲ್ಲ, ಬಿಟ್ಟರು ಕೂಡ ನಡೆಯುತ್ತೆ. ಇಲ್ಲಿ ಹತ್ತರ ಘಾತ ಎಡದಿಂದ ಬಲಕ್ಕೆ ಗರಿಷ್ಠ 5ರಿಂದ ಹಂತದಲ್ಲೂ ಒಂದೊಂದು ಘಾತ ಹೇಗೆ 0ವರೆಗೂ ಕಡಿಮೆ ಆಗುತ್ತದೆ ಎಂಬುದನ್ನು ನಾವು ಗಮನಿಸೋಣ. ಇಲ್ಲಿ ಗಮನಿಸ್ತಾ ಇದ್ದೀವಿ. ಅದೇ ರೀತಿ ಇಲ್ಲೊಂದು ಲೆಕ್ಕ ಇದೆ, ಇದು ನೋಡೋಣ. 1,76,428. ನೆನ್ಪಿಟ್ಕೊಳ್ಳಿ, 1,76,428, ಹೆಚ್ಚು ಕಡಿಮೆ ಇಷ್ಟೇ. ಮೊದಲನೇ ಸಂಖ್ಯೆ 1ರಿಂದ ಗುಣಿಸ್ರಿ, ಎರಡನೇ ಸಂಖ್ಯೆ 10ರಿಂದ ಗುಣಿಸ್ರಿ, ಮೂರನೇ ಸಂಖ್ಯೆ 100ರಿಂದ ಗುಣಿಸ್ರಿ, ನಾಲ್ಕನೇ ಸಂಖ್ಯೆ 1000ರಿಂದ ಗುಣಿಸ್ರಿ, ಐದನೇ ಸಂಖ್ಯೆ 10,000ರಿಂದ ಗುಣಿಸ್ರಿ, ಆರನೇ ಸಂಖ್ಯೆ 1 ಲಕ್ಷದಿಂದ ಗುಣಿಸ್ರಿ. ಎಷ್ಟರಿಂದ ಗುಣಿಸ್ತೀರಪ್ಪ? 1 ಲಕ್ಷದಿಂದ ಗುಣಿಸಿ. ಆಯಾ ಸಂಖ್ಯೆಗಳನ್ನಿಟ್ಟು ಪ್ಲಸ್ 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 ಹಾಕ್ಕೊಂತ ಹೋಗಬೇಕು. ಇದು ಒಂದರ ಮುಂದೆ ಎಷ್ಟು ಸೊನ್ನೆ ಇದ್ದಾವೆ? 5 0. ಇಲ್ಲಿ ಒಂದರ ಮುಂದೆ ಎಷ್ಟು ಸೊನ್ನೆ? 4 0. ಒಂದರ ಮುಂದೆ ಎಷ್ಟು ಸೊನ್ನೆ? 3 0, 2 0, ಒಂದರ ಮುಂದೆ ಒಂದೇ ಸೊನ್ನೆ, ಒಂದರ ಮುಂದೆ ಸೊನ್ನೆನೇ ಇಲ್ಲ, ಅಂದರೆ ಹತ್ತರ ಘಾತ 0, 0 ಅಂತ ನಾವು ಬರಿಬೋದು. ಓಕೆ, ಈ ಥರ ಈ ಪ್ರಶ್ನೆಯನ್ನು ನೀವು ಸಾಲ್ವ್ ಮಾಡಬೇಕಾಗ್ತದೆ. ಮುಂದಿನ ಲೆಕ್ಕ ನೋಡ್ರಿ, ದೊಡ್ಡ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸುವುದು. ದೊಡ್ಡ ದೊಡ್ಡ ಸಂಖ್ಯೆಗಳಿರ್ತವೆ. ಉದಾಹರಣೆಗೆ ಭೂಮಿಯ ತೂಕ 10ರ ಮುಂದೆ 24 0. ಭೂಮಿ ತೂಕ ಎಷ್ಟು? 10ರ ಮುಂದೆ ಎಷ್ಟು 0? 24 0. 10ರ ಮುಂದೆ ಎಷ್ಟು 0? 24 0 ಕೊಟ್ಟಾಗ ಭೂಮಿಯ ತೂಕ ಸಿಗ್ತದೆ kg ಒಳಗಡೆ. ಅದೇ ರೀತಿ ಚಂದ್ರನ ತೂಕ, ಇಡೀ ಬ್ರಹ್ಮಾಂಡದ ತೂಕ, ಇವುಗಳನ್ನು ಯಾವ ಥರ ಲೆಕ್ಕಾಚಾರ ಮಾಡ್ತಾರೆ? ವಿಜ್ಞಾನಿಗಳು ಅವುಗಳನ್ನು ಲೆಕ್ಕಾಚಾರ ಮಾಡುವ ವಿಧಾನಗಳನ್ನ ಕಂಡುಹಿಡಿದಿದ್ದಾರೆ. ಓಕೆ, ಈ ಅಧ್ಯಾಯದ ಪ್ರಾರಂಭದಲ್ಲಿ ಚರ್ಚಿಸಿದ ವಿಷಯವನ್ನು ಯೋಚಿಸೋಣ. ದೊಡ್ಡ ಸಂಖ್ಯೆಗಳನ್ನು ನಮಗೆ ಅನುಕೂಲವಾಗುವಂತೆ ಘಾತಾಂಕಗಳಲ್ಲಿ ವ್ಯಕ್ತಪಡಿಸಬಹುದು ಎಂದು ಹೇಳಿದ್ದೇವೆ. ಈವರೆಗೂ ಅದನ್ನು ನಾವು ತೋರಿಸಿಲ್ಲ, ಈಗ ಅದನ್ನು ಮಾಡೋಣ. ಉದಾಹರಣೆ ನಂಬರ್ 1 ಏನಂದರೆ, ನಮ್ಮ ಗ್ಯಾಲಕ್ಸಿ ಆಕಾಶಗಂಗೆಯ ಕೇಂದ್ರ ಸ್ಥಾನದಿಂದ ಸೂರ್ಯನಿಗೆ ಇಷ್ಟು ದೂರ ಇದೆ ಅಂತೆ. ಆಕಾಶಗಂಗೆ ಅಂತಂದರೆ ಮಿಲ್ಕಿ ವೇ ಅಂತ ಕರಿತೀವಿ ನಾವು. ಆಕಾಶಗಂಗೆ ಕಂಪ್ಲೀಟ್ ಆಕಾಶಗಂಗೆಯೊಳಗೆ ಲಕ್ಷಾಂತರ ಸೂರ್ಯಗಳು ಇದ್ದಾರೆ. ಲಕ್ಷಾಂತರ ಸೂರ್ಯ ಅಂತಂದರೆ ನಕ್ಷತ್ರ, ಸೂರ್ಯ ಒಂದು ನಕ್ಷತ್ರ, ಸೂರ್ಯನಂಥ ನಕ್ಷತ್ರಗಳು ಲಕ್ಷಾಂತರ ನಕ್ಷತ್ರಗಳು ಇದ್ದಾವೆ. ಎಲ್ಲಿ? ಗ್ಯಾಲಕ್ಸಿ ಒಳಗಡೆ. ನೋಡಿರಿ ಮಕ್ಕಳೇ, ಇದಕ್ಕೆ ನಾವು ಗ್ಯಾಲಕ್ಸಿ ಅಂತ ಕರಿತೀವಿ. ಇಷ್ಟು ದೊಡ್ಡದೈತದ ಗ್ಯಾಲಕ್ಸಿ. ಓಕೆ, ಈ ಗ್ಯಾಲಕ್ಸಿ ಇದೆಯಲ್ಲ, ಇದ್ರ ಸಂಪೂರ್ಣ ಇದರೊಳಗಡೆ ಏನಿದ್ದಾವೆ? ನಕ್ಷತ್ರಗಳಿದ್ದಾವೆ. ನಕ್ಷತ್ರಗಳು ಅಂತಂದರೆ ಸ್ಟಾರ್ಸ್. ಇಲ್ಲಿ ಸ್ಟಾರ್, ಇಲ್ಲಿ star, star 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 star, ಎಲ್ಲ ಕಡೆ ಸ್ಟಾರ್. ಎಷ್ಟು ಸ್ಟಾರ್ಗಳು, ಎಷ್ಟು ನಕ್ಷತ್ರಗಳು, ಹೆಚ್ಚು ಕಡಿಮೆ 100 ಕೋಟಿಗಿಂತ ಹೆಚ್ಚು ನಕ್ಷತ್ರಗಳು. ತಿಳಿತಾ? ನೂರಾರು ಕೋಟಿಗಿಂತ ಹೆಚ್ಚು ನಕ್ಷತ್ರಗಳು. ಅದರಲ್ಲಿ ನಮ್ಮ ನಕ್ಷತ್ರ ಯಾವುದು? ನಮ್ಮ ನಕ್ಷತ್ರ ಯಾವುದು? ಸ್ಟಾರ್ ಯಾವುದು ನಮ್ಮದು? ಸನ್. ನಮ್ಮ ನಕ್ಷತ್ರ ಯಾವುದು ರೀ? ಸನ್, ಸೂರ್ಯ. ಸೂರ್ಯನಿಂದ ಈ ಗ್ಯಾಲಕ್ಸಿ ಏನಿದೆಲ್ಲ, ಈ ಮಧ್ಯಭಾಗ, ಇದಕ್ಕಿರ್ತಕ್ಕಂಥ ದೂರ ಎಷ್ಟು ದೂರ ಅದ ಅಂತ ಗೊತ್ತಾ? ಇಷ್ಟು ದೂರ ಅದ ಅಂತ ನೋಡ್ರಿ, ಇಷ್ಟು ಮೀಟರ್. ಎಷ್ಟು ಮೀಟರ್ ರೀ ಸರ್? ಬಿಡಿ 10, 100, 1000, 10,000, million, 10 million, 100 million, okay, billion, 10 billion, 100 billion, okay, billion ಅನ್ಕಿಂತ 100,000 ಆದ ನಂತರ ಮಿಲಿಯನ್, 10 ಮಿಲಿಯನ್, 100 ಮಿಲಿಯನ್, ಆಮೇಲೆ billion, 10 million, 10 billion, 100 billion, trillion, 10 trillion, 100 trillion, quintillion, ಮಣ್ಣು ಸುಡುಗಾಡು ಅಂತ ಬರ್ತಾವೆ. ಖಲಾಸೆ ಆಗ್ಬಿಡ್ತು ಇಲ್ಲಿ ನಮ್ಮ ಲೆಕ್ಕಾಚಾರ. ಅರ್ಥ ಆಯ್ತಾ? ಅಂದ್ರೆ ಇದು ಓದೋಕ್ಕೆ ಆಗಂಗಿಲ್ಲ. ಎಷ್ಟು ಸೊನ್ನೆಗಳಿದಾವೆ? ಎಷ್ಟಿದಾವೆ ರೀ? 3 ಗುಂಡ್ಲೆ 10ರ ಘಾತ ಅಷ್ಟು ಸೊನ್ನೆ ಇಟ್ಬಿಡೋಣಂತ. ಎಷ್ಟಿದಾವೆ ಸೊನ್ನೆಗಳು? 3 1 3, 3 2 6, 3 3 9, 3 4 12, 3 5 3 18, 3 20. ಎಷ್ಟಿದಾವೆ? 10ರ ಘಾತ 20 ಮೀಟರ್. ನೋಡ್ರಿ ಇಲ್ಲಿ 3 ಸಂಖ್ಯೆ ಗುಂಡ್ಲೆ 10ರ ಘಾತ ಎಷ್ಟು ಝೀರೋ ಇದ್ದಾವೆ? 20 ಝೀರೋ ಇದ್ದಾವೆ. ಎಷ್ಟಿದಾವೆ ಝೀರೋಗಳು? 20 ಝೀರೋ ಇದೆ. ಹಾಗಾಗಿ 10ರ ಘಾತ ಏನು ಬರೋಣ? 20 ಅಂತ ಬರೆಯೋಣ. ಮುಂದಿನ ಲೆಕ್ಕ ನೋಡ್ರಿ.
ಭೂಮಿಯ ದ್ರವ್ಯರಾಶಿ ಇಷ್ಟು kg ಇದೆ. ಭೂಮಿ ತೂಕ ಎಷ್ಟದ ರೀ? ಇಷ್ಟು kg. Okay, ಇಲ್ಲಿ ನೋಡ್ರಿ, ಇದನ್ನು ಹೆಂಗೆ ಬರಿಬೇಕು ನೋಡ್ಕೊಂಡು ತಗೊಳಂತೆ. ಎಷ್ಟು ಝೀರೋ ಇದಾವ? 3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 21 0 ಅದ್ವಾ? ಅದಾದಂಥ ಎಷ್ಟು ಸಂಖ್ಯೆಗಳಿದಾವೆ? 1 2 3 4 ಸಂಖ್ಯೆ ಇದಾವೆ, ಕರೆಕ್ಟಾ? ಆ 4 ಸಂಖ್ಯೆಯಲ್ಲಿ 3 ಸಂಖ್ಯೆಗಳನ್ನು ನಾವು ತಗೋಬೇಕು, ಸೊನ್ನೆಗಳು ಅಂತ ತಗೊಳ್ಬೇಕು, ಆಮೇಲೆ ಪಾಯಿಂಟ್ ಇಡಬೇಕು ಇಲ್ಲಿ, ತಿಳಿತಾ? ಈಗ 5.976 ಅಂತ ಆಯಿತು. ಆ ಪಾಯಿಂಟ್ ಎಲ್ಲಿ ಇಟ್ಟಿದ್ದೀವಲ್ಲ ಅಲ್ಲಿಂದ ಎಷ್ಟು ನಂಬರ್ ಅದಾವ ಎಣಸಮ್ಮ? ಪಾಯಿಂಟ್ ಎಲ್ಲಿ ಇಟ್ಟಿದ್ದೆ ನೋಡಿ, ಇಲ್ಲಿ ಪಾಯಿಂಟ್ ಇಟ್ಟಿದೆಯಾ? ಎಷ್ಟು ನಂಬರ್ ಅದಾವ? 3 6 9 12 15 18 21, ಎಷ್ಟು? 24. ಎಷ್ಟು ಬರ್ತಿ? 10ರ ಘಾತ 24 kg. ಅರ್ಥ ಆಯ್ತಾ? ಈ ಥರ ಬರ್ಕೊಂತ ಹೋಗ್ಬೇಕಾಗ್ತದೆ. ಅಂದರೆ ಒಂದು ಸಂಖ್ಯೆ ಬಿಟ್ಟು ಆಮೇಲೆ ಬಿಂದು ಕೊಟ್ಟು ಉಳಿದೆಲ್ಲ ಸಂಖ್ಯೆಗಳನ್ನ ನಾವು ಬರಿಬೇಕಾಗ್ತದೆ. ಅರ್ಥ ಆಯ್ತಾ? 10ರ ಘಾತ ಎಷ್ಟಿದೆ ಅಷ್ಟು ನಾವು ಬರ್ಕೊತ ಹೋಗ್ಬೇಕು. ಈ ಸಂಖ್ಯೆಗಳು ಓದಲು ಮತ್ತು ಬರೆಯಲು ಅನುಕೂಲವಾಗುವುದಿಲ್ಲ ಅಥವಾ ಸರಳವಾಗಿಲ್ಲ. ಇದನ್ನು ಸರಳಗೊಳಿಸಲು ಘಾತಾಂಕಗಳನ್ನು ಬಳಸುತ್ತೇವೆ. 59ನ್ನು 5.9 ಗುಂಡ್ಲೆ 10ರ ಘಾತ 1 ಅಂತ ಬರೆದ್ರು. 5.9 ಗುಂಡ್ಲೆ 10ರ ಘಾತ 1 ಆಯಿತು. 590ನ್ನು 5.9 ಗುಂಡ್ಲೆ 9 ಆದಂತ ಎಷ್ಟು ಸಂಖ್ಯೆ ಅದಾವೆ? 2 ಸಂಖ್ಯೆ ಅದಾವ, ಅದಕ್ಕೆ 100 ಆಯಿತು, 10ರ ಘಾತ 2. ಇಲ್ಲಿ 5 ಆಗ್ಬೇಕು ಎಷ್ಟು? 5 ಪಾಯಿಂಟ್ ಕೊಟ್ಟಾಗ ಪಾಯಿಂಟ್ ಆಗ್ಬೇಕು ಎಷ್ಟು ನಂಬರ್ ಅದಾವೆ? 3 ನಂಬರ್ ಅದಾವೆ. ಹಂಗೆ 10ರ ಘಾತ 3. ನೆಕ್ಸ್ಟ್ ಇಲ್ಲೂ ಕೂಡ ಏನು ಮಾಡಿದ್ವಿ ನಾವು? ಇದೇ ಥರ ಏನಪ್ಪ ಅಂದ್ರೆ ಗುಣಾಕಾರ ಭಾಗಾಕಾರ ಮಾಡ್ಕೊತ ಹೋಗ್ತೀವಿ. ಲೆಕ್ಕಗಳನ್ನು ನಿಮಗೆ ಹೇಳ್ಕೊತ ಹೋಗ್ತೇನಂತೆ. ಈ ಎಲ್ಲ ಸಂಖ್ಯೆಗಳನ್ನು ನಾವು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿರುತ್ತೇವೆ. ಯಾವುದೇ ಸಂಖ್ಯೆಯನ್ನು 1.0 ಅಥವಾ 10.0ರ ನಡುವಿನ ದಶಮಾಂಶ ಸಂಖ್ಯೆಯಾಗಿ ವ್ಯಕ್ತಪಡಿಸಬಹುದು ಎಂಬುದನ್ನು ಗಮನಿಸಿ. ಇದು 10ರಿಂದ ಗುಣಿಸಿದ 1.0 ಅನ್ನು ಒಳಗೊಂಡಿರುತ್ತದೆ. ಹೀಗೆ ಬರೆಯುವ ಕ್ರಮದಲ್ಲಿ ಅದರ ಆದರ್ಶ ರೂಪ ಎಂದು ಕರೆಯುತ್ತೇವೆ. ಉದಾಹರಣೆಯಾಗಿ ಇಲ್ಲೇನದಪ್ಪ? 5985 ಇದೆ. ಏನಿದೆ? 5985 ಬರ್ಕೊಳ್ಳೋಣ. 5 9 8 5, ಕರೆಕ್ಟ್? ಓಕೆ, ಇದನ್ನು ನೀವು ಹೆಂಗೆ ಬರಿಬೋದು? ಆದರ್ಶ ರೂಪಕ್ಕೆ ತರಬೇಕು ಅಂತಂದರೆ ಇದನ್ನು ಈ ಕಡೆಯಿಂದ ಓದ್ಕೊತ ಬರಬೇಕು. ಎಷ್ಟು ಸಂಖ್ಯೆಗಳಿದ್ದಾವೆ? ಎಷ್ಟು ಸಂಖ್ಯೆಗಳಿದ್ದಾವೆ? 4 ಇದ್ದಾವೆ. 1 2 3 4 ಇದ್ದಾವೆ. ಮೊದಲ ಒಂದು ಸಂಖ್ಯೆ ಬಿಟ್ಟು ಬಿಂದು ಕೊಡಬೇಕು.
ಮೊದಲೊಂದು ಸಂಖ್ಯೆ ಬಿಟ್ಟು ಬಿಂದು ಕೊಡಬೇಕು. ಏನಾಗ್ತದೆ ನೋಡೋಣ ಅವಾಗ. 5.985 ಗುಂಡ್ಲೆ ಅಂತ ಬರ್ಕೋಬೇಕು. ಬರ್ಕೊಂಡು ಈ ಪಾಯಿಂಟ್ ಆದ ನಂತರ ಎಷ್ಟು ಸಂಖ್ಯೆಗಳಿದ್ದಾವೆ? 3 ಇದ್ದಾವೆ. ಅಂದರೆ 10ರ ಮ್ಯಾಗ ಎಷ್ಟು ಇಡಬೇಕು? 3. ಅರ್ಥ ಆಯ್ತಾ? ಅಂದರೆ 5985 ಅಂದರೂ ಒಂದೇ, 5.985 ಗುಂಡ್ಲೆ 10ರ ಘಾತ 3 ಅಂದರೂ ಒಂದೇ, ಎರಡು ಒಂದೇ. ಇಲ್ಲಿ ಪಾಯಿಂಟ್ ಅದ, ಇಲ್ಲಿ ಪಾಯಿಂಟ್ ಇಲ್ಲ. ಬಟ್ ಇಲ್ಲಿ 10ರ ಘಾತ 3 ಅದಲ್ಲ, ಇಲ್ಲಿ ಇಂಟು ಮಾಡಿ ಇಟ್ಟಿದ್ದೀವಿ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ನಾವು ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಏನು ಮಾಡ್ಬೋದು, ಇಲ್ಲಿ ವರ್ಕ್ ಮಾಡ್ಕೊತ ಹೋಗ್ಬೋದು. ಇಲ್ಲೂ ಕೂಡ ನೋಡ್ರಿ, 3 ಆದ ನಂತರ ಬಿಂದು ಕೊಟ್ಟಾರ ಅವರು. ಕೊಟ್ಟರಲ್ಲಿ 3 ಆದ ನಂತರ ಬಿಂದು, 3 ಆದ ನಂತರ ಬಿಂದು ಕೊಟ್ಟರೆ ಎಷ್ಟು ಝೀರೋ ಅದಾವ ಉಳ್ದಿವು? 20 ಝೀರೋ ಅದಾವ. ಅದಕ್ಕೆ 10ರ ಘಾತ 20 ಅಂತ ನಾವು ಬರೆದ್ವಿ. ಇದೇ ರೀತಿಯಾಗಿ ಬೇರೆ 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 ಲೆಕ್ಕಗಳನ್ನು ನಾವು ಮಾಡ್ಕೊತ ಹೋಗ್ಬೋದು. ಇಲ್ಲಿ ನೋಡ್ರಿ, ಯುರೇನಸ್ ಅಂತ ಇದೆ. ಏನಿದೆ? ಯುರೇನಸ್. ಇದರ ರಾಶಿ ನೋಡೋಣಂತೆ. ಫಸ್ಟ್ ಸಂಖ್ಯೆಗಳು ಯಾವ್ಯಾವ?
8 6
868 ಅದ, 8 6 8 ಅದ. ಓಕೆ, 8 6 8 ಅದ. ಮೊದಲು ಆ ಸಂಖ್ಯೆ ಬರ್ಕೊತೀನಿ ನೋಡ್ರಿ. ಇಲ್ಲಿ ಮೊದಲ ಒಂದು ಸಂಖ್ಯೆ ಬರ್ಕೊತೀನಿ, ಹೆಂಗದ ಹಂಗ ಬರ್ಕೊಂಡು ಆಮೇಲೆ ಏನು ಕೊಡ್ತೀನಿ? ಪಾಯಿಂಟ್ ಕೊಡ್ತೀನಿ. ಏನು ಕೊಡ್ತೀನಿ?
1
ಪಾಯಿಂಟ್ ಕೊಡೋಣ ಅಂತ. ಅದಾದ ನಂತರ ಏನು ಬರ್ತದ?
6
6 8 2 0 3 0 3 0 3 0 3 0 3 0 3 0 3 0 kg ಅಂತ ಬಂತು. ಎಷ್ಟು ಝೀರೋ ಅದ ನೋಡೋಣ. 3 1 3, 3 2 6, 3 3 9, 3 4 12, 3 5 15, 3 6 18, 3 7 21. ಕರೆಕ್ಟ್, 21. ಇಲ್ಲೊಂದು 2 0, 23 0 ಆದವು. ಬಟ್ ಆದ್ರೆ ಇಲ್ಲಿ ಪಾಯಿಂಟ್ ಆಗ್ಬೇಕು ಎಷ್ಟು ನಂಬರ್ ಅದಾವ? 2 ನಂಬರ್ ಅದಾವ, ಉಳಿದಿವೆಲ್ಲ 0 ಅದಾವ. ಕರೆಕ್ಟ್? ಆ 2 ನಂಬರು ಹಿಡ್ಕೋಬೇಕು. ತಿಳಿತು? ಈಗ 23 ಆಗಿದ್ದು ಝೀರೋಗಳು 23 ಅದಾವ, ಝೀರೋಗಳು 23 ಅದಾವ. ನಂಬರ್ ಎಷ್ಟು ಅದಾವ? ಈ ಝೀರೋಗಳು 23 ಅದಾವ. ಇಲ್ಲಿಂದ ಇಲ್ಲಿಗೆ ನಂಬರ್ ಎಷ್ಟು ಅದಾವ? ಇಲ್ಲಿ 2 ನಂಬರ್ ಅದಾವ. ಅವು ಆ್ಯಡ್ ಮಾಡಬೇಕು. ಎದ್ರೊಳಗಡೆ 23 2 ಕೂಡ್ಸಪ್ಪ ಎಷ್ಟಾಗ್ತದೆ? ಎಷ್ಟಾಗ್ತದೆ 23 2 ಕೂಡಿಸಿದ್ರೆ 25. ಅಂದರೆ ಏನು ಬರೀತೀಯ ನೀನು? 8.68 into 10 to the power of 25 kg. ಅರ್ಥ ಆಯ್ತಾ? ಈ ಥರ ನೀವು ಲೆಕ್ಕಗಳನ್ನು ಮಾಡ್ಕೊತ ಹೋಗಬೇಕಾಗ್ತದೆ. ಇದು ದಶಮಾಂಶ ರೂಪದ ಪ್ರಶ್ನೆಗಳಿವು, ಆದರ್ಶ ರೂಪ ಅಂತ ಕರಿತೀವಿ ಇವುಗಳಿಗೆ.
ಇದೇ ರೀತಿಯಾಗಿ ಉದಾಹರಣೆ ಪ್ರಶ್ನೆಗಳಿದ್ದಾವೆ. ಉದಾಹರಣೆ ಪ್ರಶ್ನೆಗಳು ನೀವು ಲೆಕ್ಕ ಮಾಡ್ಕೊತ ಹೋಗುವಿರಂತೆ. ಈಗ ಅಭ್ಯಾಸದ ಪ್ರಶ್ನೆಗಳು ನೋಡ್ಕೊತ ಹೋಗೋಣಂತೆ. ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ. ವಿಸ್ತಾರ ಮಾಡಿ ಬರೀತೀರಾ? ಎಕ್ಸ್ಪಾಂಡ್ ಮಾಡ್ತೀರಾ? ಒಂದು ಲೆಕ್ಕ ಬೇಕಾದ್ರೆ ಹೇಳ್ಕೊಡ್ತೀನಿ ನಾನು. ಒಂದು ಲೆಕ್ಕ ಯಾವ್ದು ಹೇಳ್ತೀನಿ ಅಂತಂದರೆ ಇಲ್ಲೈತೆ ನೋಡಿರಿ, 20,068, 20,068, 20,068. ಇದನ್ನು ಹೆಂಗೆ ಬರಿತೀಯಾ? ಫಸ್ಟ್ ಸಂಖ್ಯೆಗೆ ಇಂಟು 1, ಸೆಕೆಂಡ್ ಸಂಖ್ಯೆಗೆ ಇಂಟು 10, ಥರ್ಡ್ ಸಂಖ್ಯೆಗೆ into 100, fourth number into 1000, fifth number into 10,000. ಕರೆಕ್ಟಾ? ಓಕೆ, ಈಗ ಬರೋಣ ಹಿಂಗೆ. ಈ 2 ಗುಂಡ್ಲೆ 10,000 ಪ್ಲಸ್ 0 ಗುಂಡ್ಲೆ 1000 ಪ್ಲಸ್ 0 ಗುಂಡ್ಲೆ 100 ಪ್ಲಸ್ 6 ಗುಂಡ್ಲೆ 10 ಪ್ಲಸ್ 8 ಗುಂಡ್ಲೆ 1. ಕರೆಕ್ಟ್? ಓಕೆ, ಎರಡಿದೆ, ಎರಡು ಹೆಂಗದ ಬರ್ತೀನಿ ಹಂಗೆ. ಇಂಟು 10ರ ಘಾತ ಎಷ್ಟು? 0, 4 0 4 ಪ್ಲಸ್ ಇದು 0 ಅದ, ಬರಿಬೇಡ್ರಿ. ಇದು 0 ಅದ, ಬರಿಬೇಡ್ರಿ. ಪ್ಲಸ್ ಇದೇನದ? 6 ಗುಂಡ್ಲೆ 10ರ ಘಾತ 1, ಯಾಕೆ 1 0 ಅದಲ್ಲಿ. ಪ್ಲಸ್ 8 ಗುಂಡ್ಲೆ 10ರ ಘಾತ ಎಷ್ಟು 0 ಅದಾವ ಅಲ್ಲಿ? 0ನೇ ಇಲ್ಲ, ಇಲ್ಲಿ 0ನೇ ಇಲ್ಲ ಅಂತಂದರೆ 10ರ ಘಾತ 0. ಈ ಥರ ನೀವು ವಿಸ್ತಾರ ಮಾಡಿ ಬರಿಬೋದು. ಉಳಿದ ಲೆಕ್ಕಗಳನ್ನು ಈ ಥರ ಮಾಡ್ತೀರಾ ಅಂತ ಅನ್ಕೊತೀನಿ. ಮುಂದಕ್ಕೆ ಹೋಗೋಣ. ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದು ವಿಸ್ತರಣಾ ರೂಪದಲ್ಲಿ ಸಂಖ್ಯೆಗಳು ಬರಿಬೇಕಂತ್ರಿ. ಯಾವ ಥರ ನೋಡ್ಕೊತ ಹೋಗೋಣ. ಇಲ್ಲಿ ಲೆಕ್ಕ ಮಾಡ್ತೀನಿ ನೋಡ್ರಿ. ಫಸ್ಟ್ ಸಂಖ್ಯೆ ಏನಿದೆ? 8 ಗುಂಡ್ಲೆ 10ರ ಘಾತ 4. 8 ಗುಂಡ್ಲೆ 10ರ ಘಾತ 4, 10ರ ಮುಂದೆ ಎಷ್ಟು 0? ಒಂದ್ರ ಮುಂದೆ ಎಷ್ಟು 0? ಒಂದ್ರ ಮುಂದೆ 4 0. ಕರೆಕ್ಟಾ? 10ರ ಘಾತ 4 ಪ್ಲಸ್ 6 ಗುಂಡ್ಲೆ ಒಂದ್ರ ಮುಂದೆ ಎಷ್ಟು 0? 3 0 ಪ್ಲಸ್ 0 ಗುಂಡ್ಲೆ 10ರ ಘಾತ 2 ಅಂತಂದರೆ 2 0, 4 ಗುಂಡ್ಲೆ 10 ಪ್ಲಸ್ 5 ಗುಂಡ್ಲೆ 1, 10ರ ಘಾತ 0 ಅಂದ್ರೆ 1 ಅಂದಂಗೆ. ಅರ್ಥ ಆಯಿತು? ಈಗ ಕೂಡಿಸ್ರಿ, ಸಂಖ್ಯೆಗಳನ್ನು ಕೂಡ್ಸಮ್ಮ. 8 ಗುಂಡ್ಲೆ 10,000 ಎಷ್ಟಾಗ್ತದ? 80,000. 10,000 ಎಂಟ್ಲೆ 80,000 ಪ್ಲಸ್ 6,000 ಪ್ಲಸ್ 0 ಪ್ಲಸ್ 40 ಪ್ಲಸ್ 5.
ಅರ್ಥ ಆಯ್ತಾ? ನೆಕ್ಸ್ಟ್ ಕೂಡ್ಸೋಣಂತೆ. 80,000 ಇದೊಂದು 6,000 ಎಷ್ಟಾಯಿತು? 80,000 ಒಂದು 6,000 ಎಷ್ಟಾಯಿತು? ಹಾಂ, 86,000. 100 ಸ್ಥಾನದೊಳಗೆ ಏನೈತಿ? 0 ಅದ, 0. 10ರ ಸ್ಥಾನದಾಗ ಏನೈತಿ? 40 ಅಂದ್ರೆ 4. ಬಿಡಿ ಸ್ಥಾನದಾಗ ಏನೈತಿ? 5. ಏನು ಬಂತ ಆನ್ಸರ್? 86,045, 86,045. ನೋಡ್ರಿ ಇಲ್ಲಿ ಫಸ್ಟ್ ಸಂಖ್ಯೆ ಹೆಂಗದ ಹಂಗೆ ಬರ್ದೆ. ಅರ್ಥ ಆಯ್ತು? ಇದು ಎಷ್ಟನೇ ನಂಬರ್ದ ಸಂಖ್ಯೆ? 1 2 3 4 5ನೇ ನಂಬರ್ ಸಂಖ್ಯೆ ಐತಿ. ಇದು 4ನೇ ನಂಬರ್ ಸಂಖ್ಯೆ, 4ನೇ ನಂಬರ್ ಬರಬೇಕು. ಮೂರನೇ ನಂಬರ್ ಸಂಖ್ಯೆ ಮೂರನೇ ನಂಬರ್ ಬರಬೇಕು. ಎರಡನೇ ನಂಬರ್ ಸಂಖ್ಯೆ ಎರಡನೇ ನಂಬರ್ ಬರಬೇಕು. ಒಂದನೇ ನಂಬರ್ ಸಂಖ್ಯೆ ಒಂದನೇ ನಂಬರ್ ಬರಬೇಕು. ಅರ್ಥ ಆಯಿತು? ಈಗ ಈಸಿ ಇತ್ತಿದ್ದು ಕ್ವಶನ್, ಸ್ವಲ್ಪ ಟಫ್ ಕ್ವಶನ್ ತೊಗೊಳ್ಳೋಣ ಅಂತ. ಟಫ್ ಕ್ವಶನ್ ನೋಡ್ರಿ. ಉದಾಹರಣೆಯಾಗಿ ಎರಡನೇ ಪ್ರಶ್ನೆ ನೋಡ್ರಿ. ಏನಿದೆ ಎರಡನೇ ಪ್ರಶ್ನೆ? 4 ಗುಂಡ್ಲೆ 10ರ ಘಾತ 5 ಅಂದ್ರೆ ಏನು? ಒಂದ್ರ ಮುಂದೆ ಎಷ್ಟು ಸೊನ್ನೆ? 5 ಸೊನ್ನೆ. ಪ್ಲಸ್ ಇಲ್ಲಿ 10ರ ಘಾತ 5 ಆದ ಬಳಿಕ ಏನು ಬರಬೇಕಾಗಿತ್ತು? 10ರ ಘಾತ 5 ಆದ ಬಳಿಕ ಏನು ಬರಬೇಕು? 10ರ ಘಾತ 4 ಬರಬೇಕಾ? 10 ಟು the power ಇಲ್ಲಿ ನೋಡ್ರಪ್ಪ ಎಲ್ಲರೂ, ಇಲ್ಲಿ 4 ಇತ್ತು, ಇಲ್ಲೇನು ಬಂತು? 3, ಇಲ್ಲೇನು ಬಂತು? 2, ಇಲ್ಲೇನು ಬಂತು? 1, ಇಲ್ಲೇನು ಬಂತು? 0. ಹಿಂಗೆ ಡಿಕ್ರೀಸಿಂಗ್ ಇಳಿಕೆ ಕ್ರಮದಾಗ ಇರಬೇಕು. ಇರಲಿಲ್ಲ ಅಂದ್ರೆ ನಾವು ಹಂಗೆ ಮಾಡ್ಕೋಬೇಕು, ತಿಳಿತಾ? ಇರಲಿಲ್ಲ ಅಂದ್ರೆ ನಾವು ಹಂಗೆ ಮಾಡ್ಕೋಬೇಕು. ನೋಡ್ರಿ ಎಲ್ಲರೂ ಇಲ್ಲಿ ಈಗ ನಮ್ಮ ಹತ್ರ ಏನೇನೈತಿ? 10ರ ಘಾತ 5 ಅದ. ಒಂದು ಸೆಕೆಂಡ್ ಪ್ರಶ್ನೆ ನೋಡ್ರಿ. 4 ಗುಂಡ್ಲೆ 10ರ ಘಾತ ಏನು ಬರ್ದೀವಪ್ಪ? 5 ಪ್ಲಸ್ ಇಲ್ಲಿ ಒಮ್ಮೆ 3 ಅದ, ಏನು ಮಿಸ್ ಆಯಿತು? 5 ಆದ ಬಳಿಕ 3 ಅದ, ಏನು ಮಿಸ್ ಆಯಿತು? 4, 4 ಮಿಸ್ ಆಯಿತು. ಅಂದ್ರೆ 0 ಗುಂಡ್ಲೆ 10ರ ಘಾತ 4, 0 ಅಂತ ತೊಗೋಬೇಕು. ಅದಕ್ಕೆ ಮಿಸ್ ಆಗಿದ್ದೇನು ತೊಗೋಬೇಕು? 0 ಪ್ಲಸ್ 3 ಗುಂಡ್ಲೆ, ಸಾರಿ ಇನ್ನೊಂದೇನದ, 5 ಗುಂಡ್ಲೆ 10ರ ಘಾತ 3 ಪ್ಲಸ್ 3 ಗುಂಡ್ಲೆ 10ರ ಘಾತ 2 ಪ್ಲಸ್ 2 ಗುಂಡ್ಲೆ 10ರ ಘಾತ 1 ಅದ. 1 ಕೊಟ್ರನವರು 2 ಆದ ಬಳಿಕ ಏನದ? ಡೈರೆಕ್ಟ್ 0 ಅದ. 1 ಕೊಟ್ಟಿಲ್ಲ ಅಂತಂದ್ರೆ ಏನು ಮಾಡ್ತೀನಿ ನಾನು? 0 ತೊಗೊಂಬಿಡ್ತೀನಿ. 10ರ ಘಾತ 1 ಪ್ಲಸ್ 2 ಗುಂಡ್ಲೆ 10ರ ಘಾತ 0. ಯಾವ್ಯಾವ ಕೊಟ್ಟಿಲ್ಲಲ್ಲ ಅವುಗಳಿಗೆ 0 ಇಂಟು ಅಂತ ಹಾಕ್ಕೊಂಡು ಬರಿಬೇಕು. 0 ಇಂಟು 0 ಇಂಟು ಹಾಕ್ಕೊಂಡು ಬರಿಬೇಕು. ಓಕೆ, ಈಗ ನೋಡ್ರಿ, ಫಸ್ಟ್ ಸಂಖ್ಯೆ ಏನದ? 4. ಸೆಕೆಂಡ್ ಸಂಖ್ಯೆ ಏನು ಬರಿಬೇಕು? 0. ಮೂರನೇ ಸಂಖ್ಯೆ ಥರ್ಡ್ ನಂಬರ್ ಏನು ಬರಿಬೇಕು? 5. ನಾಲ್ಕನೇ ನಂಬರ್ ಏನು ಬರಬೇಕು? 3. ಐದನೇ ನಂಬರ್ ಏನು ಬರಬೇಕು? 0. ಸಿಕ್ಸ್ ನಂಬರ್ ಏನು ಬರಬೇಕು? 2. ಏನು ಬಂತ ಆನ್ಸರ್? 4,05,302 ಅಂತ ಬಂತು. ಈ ಥರ ಈ ಲೆಕ್ಕ ನಾನು ಮಾಡಿದೆ. ಇವೆರಡು ಲೆಕ್ಕಗಳನ್ನು ಈಗ ನೀವು ಮಾಡಬೇಕು. ಮಾಡ್ತೀರಾ? ಮುಂದಿನ ಪ್ರಶ್ನೆಗೆ ಹೋಗೋಣ.
ಮುಂದಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ ಅವರು. ಆದರ್ಶ ರೂಪದಲ್ಲಿ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು, ಆದರ್ಶ ರೂಪದಲ್ಲಿ ಯಾವ ಥರ ಬರಿಬೇಕು ಅಂತ ಹೇಳಿ. ಅದಕ್ಕೆ ಈ ಪ್ರಶ್ನೆಗಳಲ್ಲಿ ಒಂದೆರಡು ಪ್ರಶ್ನೆಗಳನ್ನ ನಾನು ಬಿಡಿಸಿ ತೋರಿಸ್ತೀನಿ ನಿಮಗೆ. ಒಂದು ಎರಡು ಮೂರು ಪ್ರಶ್ನೆ ಬಿಡಿಸಿ ತೋರಿಸ್ತೀನಿ ನೋಡ್ರಿ. ಈಗ ಒಂದನೇ ಸಂಖ್ಯೆ ಇದೆ 5. ಇಲ್ಲಿ ಪಾಯಿಂಟ್ ಕೊಟ್ಟಂತ ತಿಳ್ಕೊ, ಎಷ್ಟು ಝೀರೋ ಅದಿಲ್ಲಿ?
7.
2 2 3 ಎಷ್ಟು ಬಂತು? 7 0 ಅಂದ್ರೆ 5 into 10 to the power of ಏನು ಬರಲಿ? 7. 5 ಗುಂಡ್ಲೆ 10ರ ಘಾತ 7. ಇದು 7 into 10 to the power of 6 ಅದ, 6. ಇಲ್ಲಿ ನೋಡು, ಇಲ್ಲಿ ಒಂದು ನಂಬರ್ ಬಿಟ್ಟು ಪಾಯಿಂಟ್ ಕೊಡ್ಬೇಕು ಯಾವಾಗಲೂ. ಒಂದು ನಂಬರ್ ಬಿಟ್ಟು ಪಾಯಿಂಟ್ ಕೊಡೋಣ. 3 ಪಾಯಿಂಟ್ ನಂಬರ್ ಹೇಳು, 1 8 6 5 0 0 0 0 0 0 0. ಓಕೆ, ಎಷ್ಟು ನಂಬರ್ಗಳದಾವ ಹೇಳಪ್ಪ ಈಗ? Okay, 3.1865 into point ಆದ್ಬೇಕು ಎಷ್ಟು ನಂಬರ್ಗಳದಾವ? 1 2 3 4 5 6 7 8 9. ಎಷ್ಟು ಅದಾವ ರೀ? 9. 10 to the power of 9, 10ರ ಘಾತ 9. ತಿಳಿತಾ? ಈ ಥರ ಲೆಕ್ಕ ಮಾಡಬೇಕು. ಸರ್ ಇದನ್ನು ಹೆಂಗೆ ಬರಿತೀರಿ? ಇದನ್ನು ನೋಡಿ ಇಲ್ಲಿ 3908, 3908.78 ಅಂತ ಇದೆ. ತಿಳಿತು? ಪಾಯಿಂಟ್ ಆಗ್ಬೇಕು, 1 ನಂಬರ್, 2 ನಂಬರ್, 3 ನಂಬರ್. ಇಲ್ಲಿ ಇಡ್ತೀನಿ ನಾ ಪಾಯಿಂಟ್. ತಿಳಿತು? ಅವಾಗೇನು ಬರ್ತಾ ಆನ್ಸರ್? 3.90878 ಅಂತ ಬರಿಬೋದು. ಪಾಯಿಂಟ್ ಎಷ್ಟು ನಂಬರ್ ಮೂವ್ ಮಾಡಿದೆ, ಎಷ್ಟು ನಂಬರ್ ಕಿತ್ತಿ ತೊಗೊಂಡು ಬಂದಿದ್ದಿ, ಎಷ್ಟು ನಂಬರ್ ಕಿತ್ತಿದ್ದಿ? 5 ನಂಬರ್ ಕಿತ್ತೀನಿ ಅಪ್ಪಿ. ಇಲ್ಲಿ 3, ಇದು 2 ನಂಬರ್ ಆಲ್ರೆಡಿ ಕಿತ್ತದ, ಆಲ್ರೆಡಿ ಅದು ಅಲ್ಲೇ ಅದ, ಕಿತ್ತೇ ಬಿಟ್ರು ಅವರೇ. ನಾವೆಷ್ಟು ಕಿತ್ತೀವಿ, ನಾವೆಷ್ಟು ಹೊರಗೆ ತೆಗೆದಿದ್ದೀವಿ? ಹಾಂ, 1 2 3, ನಾವು ತೆಗೆದಿದ್ದು 3 ಅಂದ್ರೆ ನಾವು ತೆಗೆದಿದ್ದು ಅಷ್ಟೇ ಬರಿಬೇಕಿಲ್ಲಿ 3 ಅಂತ ಹೇಳಿ. ತಿಳಿತು? ಇದೇ ರೀತಿ ಇದನ್ನು ಹೇಳಿ ನನಗೆ. 1 2 3 4, 3.90878 ಇಂಟು ಎಷ್ಟು ಬರೀಲಿ? 10ರ ಘಾತ ಎಷ್ಟು ಬರಿಬೇಕು? 4, 4. ಯಾಕಂದ್ರೆ 4 ಸರಿ ಕಳಿಸೀನಿ, 1 ಸರಿ, 2 ಸರಿ, 3 ಸರಿ, 4 ಸರಿ. ಅದೇ ರೀತಿ ಪ್ರಶ್ನೆ ಬರಿಬೇಕು ನೀನು, ಈ ಲೆಕ್ಕ ಮಾಡಬೇಕು. ಹಾಂ, 1 2 3 4 5, ಇಲ್ಲಿ ಪಾಯಿಂಟ್ ಇಡ್ತೀನಿ. ಈಗ ಏನಾಗ್ತದೆ? 3.90878 ಇಂಟು 10ರ ಘಾತ ಏನು ಬರಬೇಕು ನಾನು ಈ ಸಲ? 5 ಬರಬೇಕಾಗ್ತದೆ. ಅರ್ಥ ಆಯ್ತಾ?
ಮುಂದಿನ ಪ್ರಶ್ನೆ ನೋಡೋಣಂತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಮೇನು, ಮುಂದೆ ಇರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಬರೆಯೋಣ. ಫಸ್ಟ್ ಸಂಖ್ಯೆ ನೋಡ್ರಿ, ಭೂಮಿ ಮತ್ತು ಚಂದ್ರ ನಡುವಿನ ದೂರ ಎಷ್ಟದ? ಇಷ್ಟದ ಅಂತ ಬರೆಯೋಣ. 3 ಪಾಯಿಂಟ್, ಇಲ್ಲೇ ಪಾಯಿಂಟ್ ಇಡ್ತೀನಿ. ಎಷ್ಟು ಸಂಖ್ಯೆ ಆಗ್ತಾ ಉಳ್ದಿವು? 1 2 3 4 5 6 7 8. ಎಷ್ಟಾಯಿತು? 3.84 ಇಂಟು 10ರ ಘಾತ 8. ತಿಳಿತು? ನೆಕ್ಸ್ಟ್ ಇದನ್ನು ನೋಡ್ರಿ, 3 ಪಾಯಿಂಟ್ ಇಟ್ಬಿಡ್ತೀನಿ, 0 ಬರ್ದು ನಡೀತದೆ, ಬಿಟ್ಟರೆ ನಡೀತದೆ. 3 ಅಂತ ಬರ್ಬಿಡ್ತೀನಿ ಡೈರೆಕ್ಟ್. 3 ಇಂಟು 10ರ ಮ್ಯಾಗ ಎಷ್ಟು 0 ಕೊಡಬೇಕು? 1 2 3 4 5 6 7 8, 10ರ ಘಾತ 8, 10 to the power of 8. Next ಇದನ್ನು ಹೆಂಗೆ ಬರಿತೀರಾ? 1 number, 2 number, 3 number, 4 number, 5 number, 6 number, 7 number, 7 ಅದಲ್ಲ, ಇಲ್ಲಿ ಪಾಯಿಂಟ್ ಕೊಡಬೇಕು. 1.2756 into 10 to the power of 7 ಅಂತ ಬರೀಬೇಕು. ಅದೇ ರೀತಿಯಾಗಿ ಉಳಿದೆಲ್ಲ ಲೆಕ್ಕಗಳನ್ನು ನೀವು ಮಾಡ್ಕೊತ ಹೋಗ್ತೀರಾ ಅಂತ ನಾನು ಅನ್ಕೊತೇನೆ. ಓಕೆನಾ? ಈ ಥರ ಎಲ್ಲ ಲೆಕ್ಕಗಳನ್ನು ಮಾಡಿ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಎಲ್ಲರೂ ಕೂಡ ಧನ್ಯವಾದಗಳು.